ಮಾವ, ನೀವು ಹೇಳ್ದಾಗೆ ಕುಣ್ದಿದ್ದೀನಲ್ಲ, ಇನ್ನು ನಾನು ಬರ್ತೀನಿ ಮಾವ. ಅಪ್ಪ ಅಮ್ಮ ನೋಡ್ಕೊಳ್ಳೋರು ಯಾರೂ ಇಲ್ಲ.
ನಿಂತ್ಕೋ ಭಾರತಿ, ಇಷ್ಟಕ್ಕೆ ಮಾತು ಇತ್ಯರ್ಥವಾಗಲಿಲ್ಲ. ಇದು ಬರೀ ಸ್ಯಾಂಪಲ್ ಅಷ್ಟೇ. ನೋಡು, ನೀನು ನನ್ನ ಬಾಹು ಬಂಧನ ಅಕ್ಕಿಯಾಗಿ ನಾ ಹೇಳ್ದಂತೆ ಕೇಳ್ಕೊಂಡಿದ್ರೆ ನಿನ್ನ ಬದುಕಲು ಬಿಡ್ತೀನಿ,
ಮಾವ.
ಇಲ್ಲ ನಿನ್ನ ಎತ್ತೋರ್ ಕತೆನ ಮುಗಿಸ್ಬಿಡ್ತೀನಿ.
ಮಾವ ನೋಡಿ, ದಯವಿಟ್ಟು ಹಾಗೆಲ್ಲ ಮಾಡಬೇಡಿ. ಆದರೂ ಒಂದು ಮಾತು ಮಾವ, ಒಂದು ಹೆಣ್ಣಿಗೆ ಕುತ್ತಿಗೆಗೆ ಯಾವಾಗ ತಾಳಿ ಬೀಳುತ್ತೋ ಆಗಲೇ ಅವಳು ಮುತ್ತೈದೆತನ ಪಡೆಯೋದು. ಮಾವ, ನೀವು ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿ, ಆಗ ನಾನೇ ಓಡೋಡ್ ಬಂದು ನಿಮ್ಮ ಬಾಹುಬಂಧದಲ್ಲಿ ನಲ್ದಾಡ್ತೀನಿ.
ಸಂಜು ನೋಡು, ನಿನ್ನಂತ ಬಡ ಬಿಕಾರಿಗೆ ತಾಳಿ ಕಟ್ಟಿ ಈ ವೈವಾಹಿಕ ರಾಣಿ ಮಾಡ್ಕೊಳ್ಳಲು ನಾನೇನು ಮತಿಗೆಟ್ಟ ಮಾನವನಲ್ಲ.
ಮಾವ
ನನಗೆ ಹೆಂಡತಿಯಾಗಿ ಬರೋ ಹುಡುಗಿ ಕೋಟ್ಯಾಧೀಶ್ವರ ಮಗಳಾಗಿರ್ಬೇಕು, ಇಲ್ಲ ಮಂತ್ರಿ ಮಗಳಾದ್ರೂ ಆಗಿರ್ಬೇಕು. ನೋಡು, ನಾ ಹೇಳೋ ಮಾತನ್ನ ಸರಿಯಾಗಿ ನೆನ್ಪಿಟ್ಕೋ. ಕೇವಲ ನೀನು ನನ್ನ ಬಾಹುಬಂಧನದ ಅಕ್ಕಿಯಾಗಿ ನಾ ತೋರಿದವನ ಆಲಿಂಗನದಲ್ಲಿ ನಡೆಯಬೇಕಾದ ಗೊಂಬೆ ಅಷ್ಟೇ.
ಮಾವ
ಈ ಗೊಂಬೆಯ ಸೂತ್ರಧಾರಣೆ ನಾನು.
ಮಾವ, ಇದೊಂದು ಮಾತು ಬಿಟ್ಟು ಬೇರೆ ಏನ್ ಬೇಕಾದ್ರೂ ಹೇಳಿ, ನಾನು ಕೇಳ್ತೀನಿ. ಒಂದ್ ಹೆಣ್ಣು ಮದುವೆ ಆಗ್ದಿರ ಪರಪುರುಷನ್ ತೋಳ್ ತೆಕ್ಕಿನಲ್ಲಿ ಆಡ್ತಿದ್ರೆ ನೋಡಿದ ಜನ ಏನ್ ಹೇಳ್ತಾರೆ ಮಾವ? ಈ ಸಮಾಜ ನನ್ನನ್ನ ಯಾವ ದೃಷ್ಟಿ ಇಟ್ಟು ನೋಡ್ತಾರೆ ಅಂತ ಗೊತ್ತಾ?
ಸಮಾಜ, ಈ ಸಮಾಜ ಹೇಳಿದಂತೆ ಬದುಕಲು ಸಾಧ್ಯವಿಲ್ಲ ಭಾರತಿ. ಯಾಕೆ ಗೊತ್ತಾ? ನಂಬಿದ ಗಂಡ ಮನೇಲಿದ್ರು ಅವನ ಮಾತು ಲೆಕ್ಕಿಸದೆ ಊರು ತಿರುಗ್ತಾರಲ್ಲ, ಅಂತವರಿಗೆ ನೀಡಲಿ ನಿನ್ನ ಸಮಾಜ ಸೂಳೆ ಎಂಬ ಬಿರುದು.
ಮದುವೆಗೂ ಮುಂಚೆ 3 ತಿಂಗಳು ಮಾಡ್ಕೊಂಡು ಮದುವೆ ಮಂಟಪದಲ್ಲಿ ಇನ್ನೊಬ್ಬನ ಕೈಲಿ ತಾಳಿ ಕಟ್ಸ್ಕೊಂಡು ಗರ್ಭ ಹೊತ್ತ ಮಗುವಿಗೆ ಜನ್ಮ ನೀಡಿ ಕೈ ಹಿಡಿದ ಗಂಡನನ್ನ ಕುಡುಕರಾಗಿ ಮಾಡ್ತಾರಲ್ಲ, ಅಂತವರಿಗೆ ನೀಡಲಿ ನಿನ್ನ ಸಮಾಜ ಸೂಳೆ ಎಂಬ ಬಿರುದು. ಮದುವೆಗೂ ಮುಂಚೆ ಕಂಡವರ ತೋಳ್ ತೆಕ್ಕೆಯಲ್ಲಿ ಹೊರಡಾಡಿ ಮದುವೆ ಮಂಟಪದಲ್ಲಿ ತಂದೆ ತಾಯಿ ತೋರಿದ್ರು ಅಂತ ಇನ್ನೊಬ್ಬನ ಕೈಲಿ ತಾಳಿ ಕಟ್ಸ್ಕೊಂಡು ನಾನು ಗರ್ತಿ ನಾನು ಗೌರಮ್ಮ ಅಂತ ಬಾಳ್ತಾರಲ್ಲ, ಅಂತವರಿಗೆ ನೀಡಲಿ ನಿನ್ನ ಸಮಾಜ ಸೂಳೆ ಎಂಬ ಬಿರುದು. ನೋಡು ಭಾರತಿ, ನೀನು ನನ್ನ ಮಾತನ್ನಂತ ಹೇಳ್ಕೊಂಡಿದ್ರೆ ಸರಿ, ಇಲ್ಲ ನಿನ್ನ ನಿನ್ನೆತ್ತವ್ರ ಕಥನ ಮುಗಿಸ್ಬೇಕಾಗತ್ತೆ.
ನೀವ್ ಹೇಳ್ದಾಗೆ ಕೇಳ್ತೀನಿ. ಅಪ್ಪ ಅಮ್ಮನಿಗೆ ಮಾತ್ರ ಏನು ಮಾಡ್ಬೇಡಿ ಮಾವ.
ಹೇಳು ಭಾರತಿ, ಹೇಳು. ನಿನ್ನ ಕಂಡ ಕಂಡವ್ರ ತೋಳ್ತೆ ಕಿಳಿ ಓಡಾಡಕ್ಕೆ ನಾನ್ ಬಿಡಲ್ಲ. ನಿನ್ನ ಕೊರಳಿಗೆ ಭದ್ರವಾಗಿ ತಾಳಿ ಕಟ್ಸಿ ನಿನ್ನನ್ನ ಮುತ್ತೈದೆಯನ್ನಾಗಿ ಮಾಡ್ತೀನಿ. ನೋಡು, ಈಗ ನೀನು ನನ್ನ ಮಾತಿನಂತೆ ಆ ಧರ್ಮನ ತಮ್ಮ ಅಶೋಕನ ಪ್ರೇಮದ ರಾಣಿ ಆಗ್ಬೇಕು. ಅವನ್ನ ಮದುವೆಯಾಗಿ ಅವ್ರ ಮನೆ ಸೇರು. ಬಡತನದಲ್ಲಿ ಬೆಂದ ನಿನಗೆ ಸ್ವರ್ಗ ಸುಖ, ನನಗೆ ಆ ಧರ್ಮನ ಮನೆತನದ ಮೇಲೆ ಸೇಡು ಮುಖ್ಯ. ಭಾರತಿ, ಈ ನಿನ್ನ ಕಣ್ಗಳ ದಿವ್ಯ ಚೇತನಕ್ಕೆ ಎಂತ ಸಂಡನಾದ್ರೂ ನಿನ್ ಬಲೆಗೆ ಬೀಳಲೇಬೇಕು. ಅಶೋಕ್, ಇನ್ನು ಮುಂದೆ ನಿನ್ನ ಜೀವನ ನರಕದ ಯಾನ.
ಈಗ ನಾನಿರೋ ಪರಿಸ್ಥಿತಿನಲ್ಲಿ ನನಗೆ ದುಡ್ಡು ತುಂಬಾನೇ ಮುಖ್ಯ. ನನ್ನ ತಂದೆ ತಾಯಿನ ಉಳಿಸ್ಕೋಬೇಕು ಅಂದ್ರೆ ಮಾವ ಹೇಳ್ದಂಗೆ ಕೇಳಲೇಬೇಕು. ಒಬ್ರಿಗೆ ಅನ್ಯಾಯ ಮಾಡೋದು ಎಷ್ಟು ತಪ್ಪು, ಆದ್ರೆ ದೇವರು ನನಗಿಂತ ಪರಿಸ್ಥಿತಿ ಕೊಟ್ನಲ್ಲ.
ಆಯ್ತು ಮಾವ, ನೀವು ಹೇಳ್ದ ಹಾಗೆ ನಾನು ಅವನ್ನ ಪ್ರೀತಿಯನ್ನ ಬಲೆಗೆ ಬೀಳಿಸ್ಕೊಂಡು ಹೇಗಾದರೂ ಮಾಡಿ ಅವ್ರ ಮನೆ ಸೊಸೆಯಾಗಿ ಹೋಗ್ತೀನಿ. ನೀವು ಹೇಗೆ ಹೇಳ್ತೀರೋ ಹಾಗೆ ಕೇಳ್ತೀನಿ ಬಾವ. ನಾನಿನ್ ಬರ್ತೀನಿ. ಅಪ್ಪ ಅಮ್ಮನ ಹತ್ರ ಯಾರೂ ಇರಲ್ಲ.
ಹೋಗು ಭಾರತಿ, ಹೋಗು.
ಹೋಗು.
ಇಲ್ಲಿಂದ ಶುರು ನಿನಗೆ ರಾಹುಕಾಲ. ಈ ನಿನ್ನ ಮಾವ ನಿನ್ನ ಪಾಲಿಗೆ ಕಾಲಾಂತರ್ಯಮ.
ಯಮ
ಪುಂಗಿಯ ನಾದಕ್ಕೆ ನಾಗರಾವು ಎಡೆ ಬಿಚ್ಚಿ ತಲೆ ದೂಗೋ ಹಾಗೆ
ದೂಗುವಂತೆ
ನಾನೂದೋ ಪುಂಗಿಗೆ ನೀ ತಲೆ ದೂಗ್ಲೇಬೇಕು. ನನ್ನನ್ನು ಎದುರಾಕೊಂಡವರು ಆ ಸುಡುಗಳಲ್ಲಿ ಜಪ ಮಾಡ್ದಂತೆ ಸರಿ.
ಜಪ.
ಹಲೋ ದೇವೇಂದ್ರ,
ಓ ಪ್ರಕಾಶ್, ಏಯ್, ಇಷ್ಟ ದಿನ ಎಲ್ಲಿದ್ದೆ, ಏನ್ ಮಾಡ್ಕೊಂಡಿದ್ದೆ?
ದೇವೇಂದ್ರ, ಗೃಹ ಮಂತ್ರಿ ಮನೆಯನ್ನು ಲೂಟಿ ಮಾಡಿ ಕೋಟಿ ಕೋಟಿ ಹಣ ಒಡವೆ ದೋಚಿಕೊಂಡು ಬಂದಿದ್ದೇನೆ. ಈ ಹಣ ಮುಗಿಯೋ ತನಕ ನಿನ್ನ ಮನೆಯಲ್ಲೇ ನನ್ನ ವಾಸಸ್ಥಾನ. ಈ ಹಣದಲ್ಲಿ ನಿನಗೂ ಬೇಕಾದ್ರೆ 50-50. ಓಕೆ
ಓಕೆ ಪ್ರಕಾಶ್, ಓಕೆ, ನೆಮ್ಮದಿಯಾಗಿರು ಈ ದೇವೇಂದ್ರನ ಭದ್ರಕೋಟೆಯಲ್ಲಿ.
ನಿನ್ನಂತ
ಪ್ರಕಾಶ್, ನಾನು ನಿನ್ನಂತ ವ್ಯಕ್ತಿಗಾಗೇ ಕಾಯ್ತಿದ್ದೆ. ಇನ್ನು ಮುಂದೆ ನಾನ್ ಮಾಡೋ ಕ್ರೌರ್ಯ ಕೆಲಸಕ್ಕೆ ಕಾಲಯಮ ನಾನದೇ ಕಾಲಾಂತಕ ನೀನಾಗ್ಬೇಕು. ಓಕೆ
ಓಕೆ
ಜೀವನ ನಾಟಕ ರಂಗಭೂಮಿಯ ರಚಿಸಿದಂತವನ, ಜೀವನ ನಾಟಕ ರಂಗಭೂಮಿಯ ರಚಿಸಿದಂತವನ, ತನ್ನ ತೃಪ್ತಿಗೋಸ್ಕರ ಘಟನೆಗಳನ್ನು ತುಂಬಿ ನಗುವವನ. ಯಾವ ಶಿಲ್ಪಿ, ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ಪ್ರಕಾಶ್, ಇಷ್ಟು ದಿನ ಆದ್ಮೇಲೆ ಸಿಕ್ಕಿದ್ಯಾ ಅಂದ್ಮೇಲೆ ನಮ್ಮಿಬ್ರ ಮಧ್ಯೆ ಚಿಕ್ಕದಾಗೊಂದು ಪಾರ್ಟಿ ಆಗ್ಲೇಬೇಕು ತಾನೆ?
ಓಕೆ ದೇವೇಂದ್ರ, ಆಗ್ಲೇಬೇಕು.
ಏ ಕರಡಿ ಕಾಳ ಮೀಸೆ ಮರಿಯ, ಪಾರ್ಟಿಗೆ ರೆಡಿ ಮಾಡ್ರೋ. ಪ್ರಕಾಶ್, ಕಮಾನ್.
ಓಕೆ
Sir sir
ಓ ಶಂಕರ್, ಶಂಕರ್, ಏನಾಯ್ತು? ಯಾಕೋ ಬೇಜಾರಾಗಿದ್ಯಾ?
ಸರ್, ಆ ಪಾಪಿ ಧರ್ಮಣ್ಣ ನನ್ನ ತಂಗಿ ಶೀಲ ಹಾಳು ಮಾಡಿ ಅವ್ರ ಸಾವಿಗೆ ಕಾರಣ ಆಗ್ಬಿಟ್ಟ.
ಗೊತ್ತು ಕಣೋ ಶಂಕರ್, ಗೊತ್ತು. ಆದ್ರೆ ಏನ್ ಮಾಡ್ತೀಯ? ಈ ಊರಿನ ಜನವನ್ನ ದೇವ್ರು ಅಂತ ಅನ್ಕೊಂಡಿದ್ದಾರೆ.
ದೇವ್ರಲ್ಲ ಸರ್, ದೆವ್ವ. ಇವತ್ತು ಅವನ್ ಕೊಲೆ ಮಾಡಿ ನನ್ನ ಸತ್ತ ನನ್ನ ತಂಗಿ ಆತ್ಮಕ್ಕೆ ಶಾಂತಿ ಕೊಡ್ತೀನಿ.
ಸಬ್ಬಾಸ್ ಶಂಕರ್, ಸಬ್ಬಾಸ್. ಆದ್ರೆ ಏನ್ ಮಾಡ್ತೀಯ? ನಿನ್ನಂತ ಬಡವನ್ ಕೋಪ ದೌಡೆ ಮೂಲ ಅನ್ನೋಗೆ ಅವನ್ನ ಸರಿಯಾದ ಸಮಯ ನೋಡಿ ಮಟ್ಟ ಹಾಕ್ಬೇಕು. Wait and see.
Sir, ನನ್ನ ತಂಗಿನ ನನ್ನಿಂದ ಮರೆಯಕ್ಕಾಗ್ತಿಲ್ಲ ಸರ್.
Cool down sir, cool down. Excite ಆಗಬೇಡಿ. ಯಾವುದೇ ಸಮಸ್ಯೆಗೂ ಒಂದು ಪರಿಹಾರ ಅನ್ನೋದು ಇದ್ದೇ ಇರ್ತದೆ ಸರ್. ಒಂದು ಪೆಗ್ ಹಾಕಿ ಬನ್ನಿ, ಕೂತ್ಕೊಳ್ಳಿ.
ಸರ್, ಅಭ್ಯಾಸ ಇಲ್ಲ ಸರ್.
ಶಂಕರ್, ಒಂದೇ ಒಂದ್ ಪೆಗ್ಗಾಕು, ಬಾ ಕೂತ್ಕೋ.
ಬೇಡ ಸರ್,
ಸರ್, ಅಭ್ಯಾಸ ಯಾರಿಗೂ ಬರಲ್ಲ. ಸಮಯ ಸಂದರ್ಭ ಬಂದಾಗ ಅಭ್ಯಾಸ ನಾವೇ ಮಾಡ್ಕೋಬೇಕು. ತಗೊಳ್ಳಿ ಸರ್, ಒಂದು ಪೆಗ್ ಹಾಕಿ.
ಬೇಡ ಸರ್, ಪ್ಲೀಸ್.
ಶಂಕರ್, ನೀನ್ ತಂಗಿ ನೋವು ನೀ ಮರಿಬೇಕಾದ್ರೆ ಬೇರೆ ಯಾವ ಮಾರ್ಗನೂ ಇಲ್ಲ. ತಗೋ
ಬೇಡ ಸರ್, ಬೇಡ
ತಗೋ
ಒಬ್ಬರ ಸುಖಕ್ಕೆ ಒಬ್ಬರ ಕೊಲ್ಲುವ ಜನಗಳು ಇಲ್ಲುಂಟು. ಒಬ್ಬರ ಸುಖಕ್ಕೆ ಒಬ್ಬರ ಕೊಲ್ಲೋ ಜನಗಳು ಇಲ್ಲುಂಟು. ಕಬ್ಬಿನಾಲೆಂದು ವಿಷವನ್ನು ಕುಡಿಸೋ ನೀಚರು ಇಲ್ಲುಂಟು. ಕಬ್ಬಿನಾಲೆಂದು ವಿಷವನ್ನು ಕುಡಿಸೋ ನೀಚರು ಇಲ್ಲುಂಟು. ಯಾವ ಶಿಲ್ಪಿ, ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ಶಂಕರ್, ತಗೋ, ಕುಡಿಯೋ, ಕುಡಿ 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 ಕುಡಿ.
ಸರ್. ಹೇಗೆ ಆಗ್ತದೆ ಸರ್?
ಶಂಕರ್, ಏನೂ ಆಗಲ್ಲ, ಇರು.
ಸರ್, ತಗೊಳ್ಳಿ ಸರ್ ಇನ್ನೊಂದು ಪೆಗ್ಗು.
ಸರ್ ಬೇಡ ಸರ್. ಹೇಗೆ ಆಗ್ತದೆ ಸರ್?
ಸರ್, ಮೊದಲು ಹಾಗೇನೆ, ಇನ್ನೊಂದು 90 ಹೋದ್ರೆ ಎಲ್ಲ ಸರೋಗುತ್ತೆ. ತಗೊಳ್ಳಿ ಸರ್.
ಸರ್ ಹೇಗೆ ಆಗ್ತದೆ ಸರ್?
ಶಂಕರ್, ನೀನು ನಾನು ಹೇಳೋ ರೀತಿ ನಡ್ಕೊಂಡ್ರೆ ನಿನಗೆ ಸ್ವರ್ಗ ಸುಖನೇ ತೋರಿಸ್ತೀನಿ.
ಸ್ವರ್ಗ ಅಂದ್ರೆ ಏನು ಸರ್?
ಏ ಕೆಂಚ ಕಾಳ, ಅರೇಂಜ್ ಮಾಡ್ರ ಪಾರ್ಟಿಗೆ.
ಶಂಕರ್, ಸ್ವರ್ಗ ಅನ್ನೋದು ಹೇಗೇನ್ ಕೇಳ್ತಿದೆಯಲ್ಲ, ಬಾ ಕಣ್ಣಾರೆ ನೋಡುವಂತೆ.
ಸಿಗರೇಟ ಸರ್, ಸಿಗರೇಟ ಸರ್, ಸಿಗರೇಟ ಸರ್ ನೋಡಲ್ಲಿ.
Maa Karva, the perfect gift for your loved ones.
ಜ್ಞಾಪಕ ಸಿಲ್ವಾ ಪ್ರಕಾಶ್.
Where is Milky?
Devendra?
Milky?